ಓಂ ನಮಃ ಶಿವಾಯ. ವೀಕ್ಷಕರೇ, Jyotishya JaiHo YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ, ಮೀನ ರಾಶಿಯವರು ಧನ ಲಾಭವನ್ನು ಹೇಗೆ ಹೆಚ್ಚು ಮಾಡಿಕೊಳ್ಳಬಹುದು ಅಂತ. ನೋಡಿ, ಮೀನ ರಾಶಿಗಿಂತ ಹೆಚ್ಚಾಗಿ ಇದು ಮೀನ ಲಗ್ನದವರಿಗೆ ತುಂಬಾ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತದೆ. ಮೀನ ಲಗ್ನದವರು ಮುಂದಿನ ವಿಷಯಗಳನ್ನ ಸಂಪೂರ್ಣವಾಗಿ ಪಾಲಿಸ್ತಾನೇ ಹೋಗಿ, ಬಿಡಬೇಡಿ. ನೀವು ಧನ ಪ್ರಾಪ್ತಿ ಹೆಚ್ಚಾಗ್ತದೆ ನಿಮಗೆ. ನೋಡಿ, ಶಾಸ್ತ್ರಗಳಲ್ಲಿ ಲಗ್ನದಿಂದ ಎರಡನೇ ಮನೆಯನ್ನ, ಅಂದ್ರೆ ಮೀನ ಲಗ್ನದಿಂದ ಎರಡನೇ ಮನೆ ಯಾವ್ದಂದ್ರೆ ನಿಮ್ದು ಮೇಷ ರಾಶಿ ಆಗಿರ್ತದೆ. ಅದರ ಅಧಿಪತಿ ಬಂದು ಮಂಗಳ ಗ್ರಹ ಆಗಿರ್ತದೆ. ಅದನ್ನ ಹೆಚ್ಚು ಬಲಪಡಿಸಿಕೊಳ್ಳುವುದರಿಂದ ನಿಮಗೆ ಹೆಚ್ಚು ಧನ ಪ್ರಾಪ್ತಿ ಆಗ್ತದೆ. ಕೈಯಲ್ಲಿ ದುಡ್ಡಿನ ಒಳಹರಿವು ಚೆನ್ನಾಗಾಗ್ತದೆ, ಹೆಚ್ಚಾಗ್ತದೆ. ಹಾಗೆಯೇ ಕುಟುಂಬದಲ್ಲಿ ಶಾಂತಿ ನೆಲೆಸ್ತದೆ. ಯಾಕಂದ್ರೆ ಎರಡನೇ ಮನೆಯ ಕುಟುಂಬ ಸ್ಥಾನ ಅಂತಲೂ ಕರೆಯಲಾಗ್ತದೆ. ಕಮ್ಯುನಿಕೇಶನ್ ಸ್ಕಿಲ್ ಸ್ಕಿಲ್ ಕೂಡ ಹೆಚ್ಚಾಗ್ತದೆ. ಯಾಕೆಂದರೆ ಆ ವಾಕ್ಸ್ಥಾನ ಅಂತನೂ ಕೂಡ ಎರಡನೇ ಮನೆಯನ್ನು ಕರೆಯಲಾಗ್ತದೆ. ಹಾಗೆಯೇ ಹನ್ನೊಂದನೇ ಮನೆಯನ್ನ ಶಾಸ್ತ್ರಗಳಲ್ಲಿ ಆ ಸರ್ವಲಾಭಗಳ ಸ್ಥಾನ ಅಂತ ಕರೆಯಲಾಗ್ತದೆ. ನೀವು ಹನ್ನೊಂದನೇ ಮನೆಯನ್ನ ಹೆಚ್ಚು ಬಲಪಡಿಸಿಕೊಂಡರೆ ಕೊಂಡರೆ ಅಂದ್ರೆ ಹನ್ನೊಂದನೇ ಮನೆ ಅಧಿಪತಿಯನ್ನ ಹೆಚ್ಚು ಬಲಪಡಿಸಿಕೊಂಡರೆ ನಿಮಗೆ ಆ ಗ್ರಹದ ಅನುಗ್ರಹದಿಂದ, ಅಂದ್ರೆ ಮೀನ ಲಗ್ನಕ್ಕೆ ಹನ್ನೊಂದನೇ ಮನೆ ಬಂದ್ಬಿಟ್ಟು ಮಕರ ರಾಶಿಯಾಗಿರುತ್ತೆ. ಶನಿದೇವರ ಅನುಗ್ರಹ ಪಡೆದ್ರೆ ಶನಿಗ್ರಹದ ಅನುಗ್ರಹದಿಂದ ನಿಮಗೆ ಲಾಭವೂ ಕೂಡ ಹೆಚ್ಚಾಗುತ್ತಾ ಹೋಗುತ್ತದೆ. ಲಾಭ ಅಂದ್ರೆ ದುಡ್ಡು ಮಾತ್ರ ಅಲ್ಲ, ಎಲ್ಲವೂ ಒಂದು ಗೌರವ ಪ್ರಾಪ್ತಿ ಕೂಡ ಹೆಚ್ಚಿನ ಲಾಭ ಅಂತ ನಾನು ಕರಿತೇನೆ. ಆ ಹೊಲ ಜಮೀನು ನೋಡಿ, ಯಾವ್ದ್ರಿಂದ ಲಾಭ ಬರ್ಬೇಕಾಗಿದೆಯೋ ಹೆಚ್ಚು ಹೆಚ್ಚು ಲಾಭ ಆಗ್ತದೆ ಹನ್ನೊಂದನೇ ಮನೆಯನ್ನ ಹೆಚ್ಚು ಬಲಪಡಿಸಿಕೊಳ್ಳುವುದರಿಂದ. ಈಗ ವಿಷಯಕ್ಕೆ ಬರ್ತೇನೆ. ಎರಡನೇ ಮನೆಯನ್ನು ನೀವು ಹೇಗೆ ಆಕ್ಟಿವೇಟ್ ಮಾಡ್ಕೊಳ್ಳೋದು ಅಂದ್ರೆ ನೋಡಿ, ಹೈಲಿ ರೀಚಾರ್ಜ್ ಮಾಡ್ಕೊಳ್ಳೋದು ಹೇಗೆ ಅಂತಂದ್ರೆ, ಎರಡನೇ ಮನೆ ಅಧಿಪತಿ ಬಂದ್ಬಿಟ್ಟು ಮೀನ ಲಗ್ನಕ್ಕೆ ಮೇಷರಾಶಿ ಆಗಿರ್ತದೆ. ಅಂದ್ರೆ ಮಂಗಳ ಗ್ರಹ. ಮಂಗಳ ಗ್ರಹ ನವಗ್ರಹ ಮಂತ್ರವನ್ನ ನೀವು ಧ್ಯಾನಿಸುವುದರಿಂದ ಓಂ ಧರಣೀ ಗರ್ಭ ಸಂಭೂತಂ ವಿದ್ಯುತ್ ಕಾಂತೀಯ ಸಮಪ್ರಭಂ ಕುಮಾರಂ ಶಕ್ತಿ ಹಸ್ತಂಚ ಮಂಗಳಂ ಪ್ರಣಮಾಮ್ಯಹಂ ಅಂತ ಈ ನವಗ್ರಹ ಮಂತ್ರವನ್ನ, ಮಂಗಳಗ್ರಹ ನವಗ್ರಹ ಮಂತ್ರವನ್ನ ನಿತ್ಯವೂ ಪಠಿಸುವುದರಿಂದ, ನಿತ್ಯವೂ ಧ್ಯಾನಿಸುವುದರಿಂದ ನಿಮ್ಮ ಮಂಗಳ ಗ್ರಹ ಹೆಚ್ಚು ಶಕ್ತಿಯನ್ನು ಪಡ್ಕೊಳ್ಳುತ್ತೆ. ನಿಮ್ಮ ಜಾತಕದಲ್ಲಿ ಮಂಗಳ ಗ್ರಹ ಹೆಚ್ಚು ಬಲಯುತಗೊಳ್ಳುತ್ತದೆ. ಆಗ ನಿಮಗೆ ಹೆಚ್ಚಿನ ಧನ ಪ್ರಾಪ್ತಿ ಆಗ್ತದೆ. ಕೈ ಎಂದೂ ಕೂಡ ಖಾಲಿ ಇರುವುದಿಲ್ಲ.
ಹಾಗೆಯೇ ಕುಟುಂಬದಲ್ಲಿ ಏನಾದರೂ ಜಗಳಗಳಿದ್ದರೆ, ಕಲಹಗಳಿದ್ದರೆ ಅದು ಕೂಡ ಕಮ್ಮಿ ಆಗ್ತದೆ. ಹಾಗೆ ದೇವಸ್ಥಾನಕ್ಕೆ ಹೋಗೋದಾದ್ರೆ ನೋಡಿ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ, ಅದರಲ್ಲೂ ಕೂಡ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕುಂಕುಮಾರ್ಚನೆ ಮಾಡಿಸೋದ್ರಿಂದ ನಿಮ್ಮ ಮಂಗಳ ಗ್ರಹಕ್ಕೆ ಹೆಚ್ಚು ಬಲ ಬರ್ತದೆ. ಮಂಗಳ ಗ್ರಹದ ಅಧಿಪತಿ ಸುಬ್ರಹ್ಮಣ್ಯ ಸ್ವಾಮಿಯಾಗಿರುವುದರಿಂದ ಸುಬ್ರಹ್ಮಣ್ಯ ಸ್ವಾಮಿ ಅನುಗ್ರಹ ಇದ್ರೆ ಮಂಗಳ ಗ್ರಹವೂ ಕೂಡ ನಿಮಗೆ ಒಳ್ಳಿತನ್ನು ಮಾಡಲಿಕ್ಕೆ ಶುರು ಮಾಡ್ತದೆ. ಹಾಗೆಯೇ ಮತ್ತೊಂದು ದೇವಸ್ಥಾನ ಮೈಸೂರಿನ ಪಕ್ಕ ಕಲ್ಲಳ್ಳಿ ಅಂತ ದೇವಸ್ಥಾನದ ಕಲ್ಲಳ್ಳಿ ಅಂತ ಊರಿನಲ್ಲಿ ಆ ಭೂವರಾಹ ಸ್ವಾಮಿ ದೇವಸ್ಥಾನ ಇದೆ. ಅಲ್ಲಿ ನೀವು ಹೋದ್ರೆ ಮಂಗಳ ಗ್ರಹ ತುಂಬಾ ಶಕ್ತಿಯುತಗೊಳ್ಳುತ್ತದೆ, ಮಂಗಳ ಗ್ರಹದ ಅನುಗ್ರಹ ಸಿಗುತ್ತದೆ. ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಏನಾದ್ರೂ ಹೊಲದ ಕೆಲಸಗಳು, ಜಮೀನಿನ ಕೆಲಸಗಳು ನಿಂತಿದ್ರೆ, ಅಥವಾ ಮನೆ ಕಟ್ಟೋದಿದ್ರೆ, ನಿವೇಶನವನ್ನು ಕೊಳ್ಳೋದಿದ್ರೆ, ಅಥವಾ ಮನೆ ಕಟ್ಟೋದು ಏನಾದ್ರೂ ತೊಂದರೆ ಆಗಿದ್ರೆ, ಇದೆಲ್ಲದೂ ಕೂಡ ಅಲ್ಲಿ ಪೂಜೆ ಮಾಡಿಸಿ ಬರೋದ್ರಿಂದ ನಿವಾರಣೆಯಾಗಿ ನಿಮ್ಮ ಕೆಲಸ ಸುಸೂತ್ರವಾಗಿ ನಡೆಯುತ್ತದೆ. ಮಂಗಳದ ಗ್ರಹದ ಅನುಗ್ರಹ ವಿಶೇಷವಾಗಿ ನಿಮಗೆ ದೊರೆಯುತ್ತದೆ. ನೋಡಿ, ಎರಡನೇ ಮನೆಯನ್ನು ಹೇಗೆ ಆಕ್ಟಿವೇಟ್ ಮಾಡ್ಕೊಳ್ಳೋದು ಅಂತ ಹೇಳಿದೆ. ಹಾಗೆ ಹನ್ನೊಂದನೇ ಮನೆ, ಮೀನ ಲಗ್ನದಿಂದ ಹನ್ನೊಂದನೇ ಮನೆ ಬಂದ್ಬಿಟ್ಟು ಮಕರ ರಾಶಿಯಾಗಿರ್ತದೆ. ಶನಿದೇವರ ಅನುಗ್ರಹ, ಶನಿಗ್ರಹ ನವಗ್ರಹ ಮಂತ್ರವನ್ನ ನೀವು ಧ್ಯಾನಿಸುವುದರಿಂದ ಓಂ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ಓಂ ನೀಲಾಂಜನ ಸಮಾಭಾಸಂ ಛಾಯಾಮಾರ್ತಾಂಡ ಸಂಭೂತಂ ರವಿಪುತ್ರಂ ಯಮಾಗ್ರಜಂ. ಕ್ಷಮಿಸಿ, ಸರಿಗೆ ಹೇಳ್ತಾ ಇಲ್ಲ ನಾನು, ನೀವು ಗೂಗಲ್ ಅಲ್ಲಿ ನೋಡ್ಕೊಂಬಿಡಿ. ಓಂ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ಶನೇಶ್ವರಂ ತಂ ನಮಾಮಿ ಶನೇಶ್ವರಂ. ಈ ಮಂತ್ರವನ್ನ ವಿಶೇಷವಾಗಿ ಧ್ಯಾನ ಮಾಡಿ, ಗೂಗಲ್ ಅಲ್ಲಿ ನೋಡ್ಕೊಳ್ಳಿ, ಆ ಸಿಗ್ತದೆ ನಿಮಗೆ. ಮಂಗಳ ಗ್ರಹ ನವ ಸಾರಿ ಶನಿದೇವರ ನವಗ್ರಹ ಮಂತ್ರ ಸಿಗುತ್ತದೆ. ಆ ಮಂತ್ರವನ್ನ ನಿತ್ಯವೂ ಧ್ಯಾನ ಮಾಡಿ, ನಿಮಗೆ ಶನಿಗ್ರಹದ ಅನುಗ್ರಹ ದೊರೆಯುತ್ತದೆ. ಇದರಿಂದ ನಿಮ್ಮ ಹನ್ನೊಂದನೇ ಮನೆ ಎಷ್ಟು ಲಾಭವನ್ನು ಕೊಡ್ಬೇಕಾಗುತ್ತೋ ಅದಕ್ಕಿಂತಲೂ ಹೆಚ್ಚಿನ ಲಾಭವನ್ನು ಕೊಡ್ತದೆ. ಹಾಗೆಯೇ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ವಿಶೇಷವಾಗಿ ವಿಶೇಷ ಚೇತನರಿಗೆ ನೀವು ಸಹಾಯ ಮಾಡೋದ್ರಿಂದ ಶನಿಗ್ರಹದ ಕೃಪೆಗೆ ಪಾತ್ರರಾಗ್ತೀರಾ.
ಹಾಗೆಯೇ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಶನಿವಾರ ಸಾಯಂಕಾಲ ಕತ್ತಲಾದ ನಂತರ, ನೋಡಿ ಬಿಸಿಲಿದ್ದಾಗ ಶನಿದೇವರ ಅನುಗ್ರಹ ಅಷ್ಟಾಗಿ ದೊರೆಯುವುದಿಲ್ಲ. ಸಾಯಂಕಾಲದ ನಂತರ ನೀವು ಹೋಗಿ ಬನ್ನಿ. ಸಾಧ್ಯವಾದರೆ ಎಳ್ಳನ್ನು ದಾನ ಮಾಡಿ, ಕಪ್ಪು ಬಟ್ಟೆಯನ್ನು ದಾನ ಮಾಡಿ. ನೋಡಿ, ಯಾರು ಕಷ್ಟದಲ್ಲಿರ್ತಾರೋ ಅವ್ರಿಗೆ ದಾನ ಮಾಡಿ. ಇದರಿಂದ ನಿಮಗೆ ಅದರ ಜೊತೆಗೆ ಒಂದಿಷ್ಟು ದಕ್ಷಿಣೆಯನ್ನು ಇಟ್ಟು ಕೂಡ ದಾನ ಮಾಡಿಬಿಡಿ, ಅವರು ತೃಪ್ತರಾಗಬೇಕು. ಹಾಗೆ ಮಾಡುವುದರಿಂದ ನಿಮ್ಮ ಶನಿಗ್ರಹ ತುಂಬಾ ಆಕ್ಟಿವೇಟ್ ಆಗ್ತದೆ. ಶನಿದೇವರ ಅನುಗ್ರಹದಿಂದ ನಿಮಗೆ ಹೆಚ್ಚು ಹೆಚ್ಚು ಲಾಭವಾಗ್ತದೆ. ವೀಕ್ಷಕರೇ, ನಮ್ಮ Jyotishya JaiHo YouTube ಚಾನೆಲ್ನ ಮೂಲ ಉದ್ದೇಶ, ಯಾರ್ಯಾರು ವಾಮಾಚಾರ ತೊಂದರೆಗೆ ಒಳಪಟ್ಟಿದ್ದೀರಾ ನಮಗೆ ನೀವು ಕರೆ ಮಾಡಬಹುದು. ಎಷ್ಟೋ ಜನ ಕರೆ ಮಾಡಿದ್ದಾರೆ, ಮಾಟ ಮಂತ್ರ ಏನ್ ತೊಂದರೆಗೆ ಒಳಪಟ್ಟಿದ್ದಾರೆ, ಶತ್ರುಗಳು ನಿರಂತರವಾಗಿ ಅವರನ್ನು ಕಾಡ್ತಾ ಇದ್ದಾರೆ. ಆ ಶತ್ರುಗಳ ಒಂದು ಏನು ಮಾಟ ಮಂತ್ರದ ಪ್ರಭಾವವನ್ನ ತಗ್ಗಿಸೋದು ಹೇಗೆ ಅಂತ ನಾವು ಹೇಳ್ಕೊಡ್ತೇವೆ. ಯಾವ ಮಂತ್ರವನ್ನ ಧ್ಯಾನಿಸಿದರೆ ನಿಮಗೆ ಒಳ್ಳೇದಾಗುತ್ತದೆ ಅಂತ ತಿಳಿಸ್ತೇವೆ. ಹಾಗೆ ಯಾವ ದೇವಾಲಯ ದರ್ಶನದಿಂದ ಈ ಮಾಟ ಮಂತ್ರ ತಗ್ಗುತ್ತದೆ ಅಂತ ತಿಳಿಸ್ತೇವೆ. ಹಿಂದೆಯೂ ಕೂಡ ನಮ್ಮ ವಿಡಿಯೋಗಳಲ್ಲಿ ಬಿಟ್ಟಿದ್ವಿ, ಮುಂದೆಯೂ ಕೂಡ ನಮ್ಮ ವಿಡಿಯೋಗಳಲ್ಲಿ ಬಿಡ್ತೇವೆ. ಯಾವ್ಯಾವ ದೇವಸ್ಥಾನಕ್ಕೆ ಹೋದ್ರೆ ನಿಮಗೆ ಒಳಿತದ ಆಗ್ತದೆ, ಮಾಟ ಮಂತ್ರ ನಿವಾರಣೆ ಆಗ್ತದೆ ಅಂತ ನೀವು ಕರೆ ಮಾಡಬಹುದು. ಸೂಕ್ತ ಸಲಹೆಯನ್ನ ನಾವು ನೀಡ್ತೇವೆ. ಶುಭವಾಗಲಿ.